ಎಸ್ ಡಿ ಬಾಲರಾಜ್ ಅಂತ ಬೆಂಗಳೂರು ಶಿವಾಜಿನಗರಲ್ಲಿದ್ದೇನೆ. ಡಿ ಎಸ್ ಎಸ್ ಜಿಲ್ಲಾಧ್ಯಕ್ಷ, ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ. ಈಗ ನಮ್ಮ ವರ್ಗಕ್ಕೆ, ಮಾದಿಗ ಜನಾಂಗಕ್ಕೆ ಭಾರಿ ಅನ್ಯಾಯ ಆಗ್ತಾಯಿದೆ ಈ ಕಾಂಗ್ರೆಸ್ ಸರ್ಕಾರ ಬಂದಾಗಲಿಂದ. ಅದೇ ಬಿ ಜೆ ಪಿ ಸರ್ಕಾರ ಬಂದು ಫೋರ್ ಜಿ ಎಕ್ಸೆಂಪ್ಷನ್ ಅಂತ ಎಲ್ಲ ಬಲ್ಕ್ ಆರ್ಡ್ರು ಮಾದಿಗ ಜನಾಂಗಕ್ಕೆ ಕೊಡ್ತಾಯಿದ್ರು. ಈಗ ಈ ಈ ಸರ್ಕಾರ ನಮ್ಮ ಪರವಾಗಿದೆ ಅಂತ ನಾವೆಲ್ಲ ಚುನಾಯಿತ ಮಾಡಿ ಇವ್ರನ್ನ ಕುಣಿಸಿದ್ರೆ ನಮಗೆ ಮೋಸ ಮಾಡ್ತಾಯಿದೆ ಸಿದ್ದರಾಮ ಸರ್ ಸರ್ಕಾರ ಸರ್ಕಾರ ದಯವಿಟ್ಟು ಈ ಅನ್ಯಾಯವನ್ನು ತಡೆಗಟ್ಟಬೇಕಂತ ಮಾಧ್ಯಮ ಮುಖಾಂತರದಲ್ಲಿ ಒಂದು ಎಚ್ಚರಿಕೆ ಕೊಡ್ತಾ ಇದ್ವಿ. ಪ್ಲಸ್ಸು ಒಂದು ಜಿ ಎಮ್ ಆಗಿರೋ ವಸುಂಧರಾ ಅವ್ರನ್ನ ಎಮ್ ಡಿ ಆಗಿ ಕುಣಿಸಿದ್ದಾರೆ. ಅವ್ರು ಬಂದಾಗಲಿಂದ ಒಂದು ವರ್ಷಗಳಿಂದ ನಮ್ಮ ಜನಾಂಗ ಎಲ್ಲ ನೇಣಾಕೊಂಡು ಸತ್ತಿದ್ದಾರೆ. ಆರ್ಡ್ರ್ ಇಲ್ಲದೆ ಲೆಡ್ಕರಲ್ಲಿ ನಮ್ಮ ಜನಾಂಗಕ್ಕಿರೋದು ಸರ್ಕಾರದ ಕಾರ್ಯರೂಪದಲ್ಲಿ ತಂದಿದೆ ಮಾದಿಗ ಜನಾಂಗಕ್ಕಂತ. ಬೇರೆ ವರ್ಗಕ್ಕೆ ಕೊಡ್ತಾ ಇದ್ದಾರೆ. ಲಕ್ಷಾಂತರ ಜೋಡಿ ಸ್ಕೂಲ್ ಆರ್ಡ್ರೆಲ್ಲ ರಿಜಿಟ್ ಕಂಪ್ನಿ ಅಂತ ಬ್ರಾಹ್ಮಣರ ಕಂಪ್ನಿ, ಬೇರೆ ಸೂರ್ಯ ಡಿಸೈನರ್ಸ್ ಅಂತ ಅವ್ರಿಗೆ ಲಕ್ಷಾಂತರ ಜೊತೆ ಆರ್ಡ್ರ್ ಕೊಡ್ತಾ ಇದ್ದಾರೆ. ಮಾದಿಗ ಜನಾಂಗ ಮಾಡಿರೋ ಅಂಥ ಪದಾರ್ಥ ಸ್ವಲ್ಪ ಮಟ್ಟಕ್ಕೆ ತಗೊಂಡು ಇನ್ನೂ ನಮಗೆ ಪರ್ಚೇಸ್ ಆರ್ಡ್ರ್ ಕೊಟ್ಟಿಲ್ಲ, ಪೇಮೆಂಟ್ ಕೊಟ್ಟಿಲ್ಲ. ಈ ಜನ ಮಾದಿಗ ಜನಾಂಗಕ್ಕೆ ಭಾರಿ ಅನ್ಯಾಯ ಆಗ್ತಾಯಿದೆ. ಈ ತಡೆ ಕಟ್ಟಬೇಕಂತ ಸರ್ಕಾರದಲ್ಲಿ ನಾನು ಸೂಚನೆ ಕೊಡ್ತಾ ಇದ್ದೀನಿ. ದಯವಿಟ್ಟು ನಿಲ್ಲಿಸಬೇಕು, ಮಾದಿಗರಿಗೆ ಅನ್ಯಾಯ ಆಗ್ತಾಯಿದೆ ಲಿಡ್ಕರಲ್ಲಿ. ವಸುಂಧರಾ ಮೇಡಮ್ ಎಮ್ ಡಿ ಅವರು ಅದಕ್ಕೆ ಲಾಯ್ಕಿಲ್ಲ, ಅವ್ರನ್ನ ತೆಗೆದಾಕಬೇಕು, ಸಸ್ಪೆನ್ಸ್ ಮಾಡಬೇಕು. ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಮಾದೇವಪ್ಪನವ್ರಿಗೆ ಹಲವಾರು ಸತಿ ಅರ್ಜಿಗಳು ಕೊಟ್ಟಿದ್ವಿ, ಕಂಪ್ಲೇಂಟ್ ಕೊಟ್ಟಿದ್ವಿ, ಏನು ಕ್ರಮ ತಗೊತಾ ಇದ್ದಲ್ಲ. ಅವ್ರ ಬೆಂಬಲದಿಂದ ಈ ಎಮ್ ಡಿ ನಮ್ಮನ್ನು ಆಟ ಆಡಿಸ್ತಾ ಇದ್ದಾಳೆ. ವಸುಂಧರಾ ಮೇಡಮ್ನ ತೆಗಿಬೇಕು, ಕೂಡಲೇ ತೆಗಿಬೇಕು. ಒಬ್ಬ ಜಿ ಎಮ್ ಆಗಿರೋ ಅಂಥ ವ್ಯಕ್ತಿನ ಸಚಿವರು ಯಾವ ಥರ ಪ್ರಮೋಟ್ ಮಾಡಿ ಅವ್ರನ್ನ ಎಮ್ ಡಿ ಆಗಿ ಕುಣಿಸಿದ್ದಾರೆ, ಯಾರಿಗೂ ಕಾನೂನು ವಿರುದ್ಧವಾಗಿರ್ತದೆ. ದಯವಿಟ್ಟು ತೆಗಿಬೇಕನ್ನೋದು ನಮ್ಮದು ಆಸೆ. ಲಿಡ್ಕರಲ್ಲಿ ಬೇರೆ ಸ ನಮ್ಮ ಸಮುದಾಯವೇ ಇದ್ದರೆ ನಮ್ಗೆ ಅನುಕೂಲವಾಗುತ್ತದೆ. ಈ ಜನಾಂಗಕ್ಕೆ ಏನು ಕಷ್ಟ ದುಃಖ ನೋವು ಏನಿದೆ ನಮ್ಮ ಸಮುದಾಯದವ್ರಿಗೆ ಅರ್ಥ ಆಗ್ತದೆ. ನಮ್ಮ ಸಮುದಾಯದಲ್ಲಿ ಯಾರಿದ್ದಾರೆ ಅವ್ರನ್ನೇ ಹಾಕಬೇಕು ಲಿಡ್ಕರ್ ಎಮ್ ಡಿ ಆಗಿ ಅಂತ ತಕ್ಕ ಎಜುಕೇಷನ್ ಉಳ್ಳವ್ರನ್ನ ಹಾಕಬೇಕು. ವಸುಂಧರ ಅವರು ಅದಕ್ಕೆ ಲಾಯ್ಕಿಲ್ಲ. ಅವರು ಜಿ ಎಮ್ ಆಗಿರೋರನ್ನ ಕೂನ್ಸಿದ್ರೆ ಅವ್ರಿಗೇನು ಗೊತ್ತಾಗ್ತದೆ, ಅಡ್ಮಿನಿಸ್ಟ್ರೇಷನ್ ಏನಂತ ಗೊತ್ತು ಅವ್ರಿಗೆ. ಇದು ಇಂಪ್ಲುಯೆನ್ಸ್ ಮೇಲೆ ಕೂನ್ಸಿದ್ದಾರೆ. ಅದು ಅದರಿಂದ ಈ ಮಾದಿಗ ಜನಾಂಗ ನಮ್ಮಂಥವ್ರಿಗೆಲ್ಲ ಅನ್ಯಾಯ ಆಗ್ತಾಯಿದೆ. ಕುಶಲಕರ್ಮಿಗಳು ಬೀದಿ ಪಾಲಾಗ್ತಾ ಇದ್ದಾರೆ, ಭಾರಿ ತೊಂದರೆಯಲ್ಲಿದ್ದಾರೆ ಈ ಒಂದು ವರ್ಷದಿಂದ. ದಯವಿಟ್ಟು ಇದನ್ನು ತೆಗೆದು ಬೇರೆಯವ್ರನ್ನ ವರ್ಗಾವಣೆ ಮಾಡಿ ನಮ್ಮ ಸಮುದಾಯನ ಅವ್ರನ್ನ ಅಂತ ನಾನು ಸರ್ಕಾರದಲ್ಲಿ ಮನವಿ ಕೊಡ್ತೇನೆ.
ಆನೇಕಲ್ ತಾಲೂಕು ಮಂಜುನಾಥ್ ಅಂದ್ಬಿಟ್ಟು ಮಾತಾಡ್ತೀವಿ. ಅಣ್ಣ ಎನ್ಮೂರ್ತಿಗೆ ನಮ್ಮ ಕಡೆಯಿಂದ, ನಮ್ಮ ಆನೇಕಲ್ ತಾಲೂಕು ಕಡೆಯಿಂದ ಎಲ್ಲರ ಸ ಹೋರಾಟಕ್ಕೂ ಬೆಂಬಲ ಇರುತ್ತೆ.
ತಮ್ಮ ಅಭಿಪ್ರಾಯ ಏನು ಸರ್?
ತಮ್ಮ ಅಭಿಪ್ರಾಯ ಅಂದರೆ ಅವರು ಯಾವುದೇ ಪಕ್ಷ ಬಂದರೂ ನಮ್ಮ ನಮ್ಮ ಜಾತಿಗಳಿಗೆ ಇದೇ ಹಿಂದೆನೇ ಹಾಕ್ಕೊಂಡವರು ನಮ್ಮನ್ನು. ಈ ಏನೇ ಒಂದು ಕಾರ್ಯಕ್ರಮಗಳು ಕೊಟ್ಟರು ಏನು ಮಾಡಿದ್ರು ಸುಮ್ಮನೆ ನಮ್ಮ ಹೋರಾಟ ಮಾಡ್ತಾ ಇರ್ಬೇಕು. ಆಗಿನ ಕಾಲದಿಂದ ನಾವು ಮಾಡ್ಕೊಂಡೇ ಬರ್ತಾ ಇದ್ದೀವಿ, ಇವಾಗಲೂ ಮಾಡ್ತಾ ಇದ್ದೀವಿ. ಯಾವುದೇ ಸರ್ಕಾರ ಬಂದ್ರೂ ಯಾವ ಕೆಲಸಗಳು ನಮ್ಮ ನಮ್ಮ ದಲಿತರಿಗಾಗಲಿ, ನಮ್ಮ ಒಳ ಒಳ ನಮ್ಮ ಶೋಷಿತ ಒಳಗಾದ ಜಾತಿಗಳಿಗೆ ಯಾವುದಕ್ಕೂ ಯಾವುದೇ ಕಾರಣಕ್ಕೂ ಕೆಲಸಗಳಾಗಲಿಲ್ಲ. ನಾವು ಎಷ್ಟೇ ಬಿಸಿಲಲ್ಲಿರ್ಬೋದು, ಬ ಅದು ನಾವು ಬೆಂಕಿಯಲ್ಲಿ ಬಿದ್ದರೂ ಅಷ್ಟೇ, ಬೆಂಕಿನಲ್ಲಿ ಸುಟ್ಟರು ಅಷ್ಟೇ. ಅವರು ಅವ್ರು ಏನು ಮಾಡ್ಬೇಕು, ನಾವು ಹೋರಾಟದಲ್ಲೇ ನಾವೆಲ್ಲ ತೊಗೊಬೇಕು. ಅದು ಬಿಟ್ಟರೆ ನಾನು ಕೇಳಿದ ತಕ್ಷಣ ಕೊಡೋದಕ್ಕೆ ನನ್ನನ್ನು ಮೇಲ್ಜಾತಿಯವರಲ್ಲ ನಾವು.
ಚುನಾವಣಾ ಸಂದರ್ಭದಲ್ಲಿ ವೋಟ್ ಬ್ಯಾಂಕ್ ಆಗಿ ದಲಿತರ ಉಪಯೋಗಿಸ್ಕೊಂತಾರೆ, ಆದರೆ ನಂತರ ಅವ್ರನ್ನ ನಿರ್ಲಕ್ಷ್ಯ ಮಾಡ್ತಾರೆ.
ಅದು ಅವ್ರಿಗೆ ಗೊತ್ತು, ನಮ್ಮ ಜನನ ಒಗ್ಗಟ್ಟಾಗಿರೋಕೆ ಬಿಡಲ್ಲ. ನಮ್ಮ ಜನನ ಡಿವೈಡ್ ಮಾಡೋದು ಗೊತ್ತು ಅವ್ರಿಗೆ. ಒಬ್ಬರ ಮೇಲೆ ಒಬ್ಬರನ್ನ ಎತ್ತುಕಟ್ಟಿ ನಮ್ಮ ಜನನ ಡಿವೈಡ್ ಮಾಡಿ ಅವರು ರಾಜಕೀಯಕ್ಕೆ ಬಳಸ್ಕೊಳ್ತಾರೆ. ಆದರೆ ನಮ್ಮ ನಾಯಕರು ಅದೇ ಥರ ಇರ್ತಾರೆ ಕೆಲವೊಬ್ಬರು, ಅದು ತಪ್ಪದು. ನಾವೆಲ್ಲ ಒಗ್ಗಟ್ಟಾಗಿದ್ದರೆ ಯಾವುದೇ ಒಂದು ಕೆಲಸ ಬಂದರೂ, ಎಂಥ ದೊಡ್ಡ ಕೆಲಸ ಬಂದರೂ ನಾವು ಅದನ್ನು ಹೋರಾಟ ಮಾಡಿ ತೊಗೊಂಬೋದು. ನಮ್ಮ ನಾಯಕರು ಕರೆಕ್ಟಾಗಿ ಕೆಲಸ ಮಾಡಬೇಕು, ಒಗ್ಗಟ್ಟಾಗಿರಬೇಕು. ಅಣ್ಣ ಅಣ್ಣಮೂರ್ತಿ ಅವ್ರಿಗೆ ಯಾವುದೇ ಒಂದು ಹೋರಾಟ ಆದರೂ ನಮ್ಮ ತಾಲೂಕು ಕಡೆಯಿಂದ, ಆನೇಕಲ್ ತಾಲೂಕು ನಮ್ಮ ನಾಗರಾಜ್ ಅವರು ಹೇಳೋ ಥರ ನಾವು ನಮ್ಮ ಬೆಂಬಲ ಇರುತ್ತೆ
ದಲಿತ ಪರ ಎಲ್ಲ ಮುಖಂಡರುಗಳಿಗೆ ಒಗ್ಗಟ್ಟಾಗಿರೋದಕ್ಕೆ ಏನು ಕರೆ ಕೊಡ್ತೀರಿ?
ಸರ್. ನಮಗೆ ತುಂಬ ನನ್ನ ಹೃದಯಪೂರ್ವಕವಾಗಿ ಏನು ಹೇಳ್ತೀನಿ ಅಂದರೆ, ನಮ್ಮ ಎಲ್ಲ ಒಂದು ಸಂಘಟನೆ ಒಂದೇ ಒಕ್ಕೂಟದಲ್ಲಿ ಮಾಡಿದ್ರೆ, ಒಂದು ಕಾರ್ಯಕ್ರಮ ಕೊಟ್ಟರೆ ಏನು ಎಂಥ ದೊಡ್ಡ ಕೆಲಸ ಆಗಿದ್ರು ನಮ್ಮವ್ರದ್ದು ಚಿಟಿಕೆ ಹೊಡೆಯೋದ್ರಲ್ಲಿ ಮುಗಿಯುತ್ತೆ. ಆದರೆ ನಮ್ಮ ಸಂಘಟನೆಗಳನ್ನ ಒಗ್ಗೂಟಿಸೋಕೆ ಬಿಡೋದಿಲ್ಲ ರಾಜಕಾರಣಿಗಳು ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.